ವಿಧಾನಸಭೆಯಿಂದ ಆರು ತಿಂಗಳ ಕಾಲ ಅಮಾನತು ಹಿನ್ನೆಲೆ ಬೆಂಗಳೂರಿನಲ್ಲಿ ಅಮಾನತಾದ ಬಿಜೆಪಿ ಶಾಸಕರು ಸಭೆ ನಡೆಸಿದ್ದಾರೆ. ಶಾಸಕರಾದಂಥ munirathna, Shailendra Beldale, Dheeraj Muniraju, M R Patil, Doddanagouda Patil, Basavaraj Mattimud ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದಾರೆ. ಅಂದರೆ ಇಲ್ಲಿ ಅಗೌರವ ತೋರಿದ್ದಾರೆ ಪೀಠಕ್ಕೆ ಅನ್ನುವಂಥ ಕಾರಣ ಸ್ಪೀಕರ್ ಖಾದರ್ ಅವರ ಮೇಲೆ ಆ ಕಾಗದ ಪತ್ರಗಳನ್ನು ಎಸೆದಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ ಪೀಠದ ನಿಯಮಗಳನ್ನು ಅಂಥೇಳಿ ಹದಿನೆಂಟು ಜನ ಬಿಜೆಪಿ ಎಂ ಎಲ್ ಎಗಳನ್ನು ಆರು ತಿಂಗಳುಗಳ ಕಾಲ ಅಮಾನತು ಮಾಡಿ ಸ್ಪೀಕರ್ ಆದೇಶವನ್ನು ಹೊರಡಿಸಿದ್ರು. ಈಗ ಅವರು ಸಭೆ ಮಾಡ್ತಾ ಇದ್ದಾರೆ. ಅಮಾನತು ವಾಪಸ್ಸು ಪಡೆಯಲು ಮನವಿ ಮಾಡಿಕೊಳ್ಳೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸ್ಪೀಕರ್ ಖಾದರ್ಗೆ ಮನವಿ ಕೊಡುವ ಬಗ್ಗೆ ಮಾತುಕತೆ ನಡೀತಾ ಇದೆ. ನೋಡಿ, ಇವರು ಅಮಾನತಾಗಿದ್ದಾರಲ್ಲ ಆರು ತಿಂಗಳುಗಳ ಕಾಲ ಎಂ ಎಲ್ ಎಗಳು ಬಿ ಜೆ ಪಿಯವರು, ಇವರು ಕೇವಲ ಆರು ತಿಂಗಳುಗಳ ಕಾಲ ಅಲ್ಲಿ ಏನು ಕಲಾಪದಲ್ಲಿ ಅಷ್ಟೇ ಅಂತಲ್ಲ. ಈಗ ನೋಡಿ, ವಿಧಾನಸಭೆಯ ಸಭಾಂಗಣಕ್ಕೂ ಹೋಗೋಂಗಿಲ್ಲ ಇವರು, ಗ್ಯಾಲರಿಗಳಿಗೂ ಕೂಡ ಇವ್ರಿಗೆ ಎಂಟ್ರಿ ಇರೋದಿಲ್ಲ, ಇವರು ಸ್ಥಾಯಿ ಸಮಿತಿಗಳ ಸಭೆಗಳಲ್ಲೂ ಕೂಡ ಭಾಗಿಯಾಗುವಂತಿಲ್ಲ. ವಿಧಾನಸಭೆಯ ಕಾರ್ಯಕಲಾಪಗಳ ಪಟ್ಟಿಯಲ್ಲಿ ಅವರುಗಳ ಹೆಸರಿನಲ್ಲಿ ಯಾವುದೇ ವಿಷಯವನ್ನು ಕೂಡ ನಮೂದು ಮಾಡೋಂಗಿಲ್ಲ. ನೋಡಿ, ಇವರು ಶಾಸಕರು, ಇವರು ಕೊಡುವಂತಹ ಸೂಚನೆಗಳೇನಿರ್ತವೆ ಅದು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಮತ್ತು ಅಮಾನತಿನ ಅವಧಿಯಲ್ಲಿ ಆರು ತಿಂಗಳ ಒಳಗೆ ಏನಾದರೂ ಅಲ್ಲಿ ಚುನಾವಣೆ ಬಂತು ಅಂತ ಹೇಳಿದ್ರೆ, ಈಗ ಸಮಿತಿಗಳ ಚುನಾವಣೆ ಅಂತ ಬರುತ್ತೆ, ಇವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶನೂ ಕೂಡ ಇರೋದಿಲ್ಲ, ಭತ್ಯೆನೂ ಕೂಡ ಇವ್ರು ಪಡ್ಕೊಳ್ಳೋದಿಲ್ಲ. ಹಾಗಾಗಿನೇ ಈಗ ಅಮಾನತು ಆದೇಶವನ್ನು ವಾಪಸ್ ಪಡಿಬೇಕು ಸ್ಪೀಕರ್ ಖಾದರ್ ಅವರು ಅನ್ನುವಂಥದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ದೊಡ್ಡನಗೌಡ ಪಾಟೀಲ್ ಆಗಿರ್ಬೋದು, ಸಿ ಕೆ ರಾಮಮೂರ್ತಿ, ಅಶ್ವಥ್ ನಾರಾಯಣ್ ಸೇರಿದಂತೆ ಬಸವರಾಜ್ ಮುತ್ತಿ ಮತ್ತಿಮೂಡು, dheeraj muniraju ಎಲ್ಲರೂ ಬೆಂಗಳೂರಿನಲ್ಲಿ ಸಭೆಯನ್ನು ನಡೆಸ್ತಾ ಇದ್ದಾರೆ. ರಾಜ್ಯಪಾಲರಿಗೂ ಕೂಡ ಈಗಾಗಲೇ ದೂರನ್ನು ಕೊಟ್ಟಿದ್ದರು. ಬಿ ಜೆ ಪಿಯ ನಾಯಕರು ಕೂಡ ಇದರ ಬಗ್ಗೆ ಪ್ರತಿಭಟನೆಯನ್ನು ಮಾಡಿದ್ರು. ಈಗ ಆ ಆದೇಶವನ್ನು ವಾಪಸ್ ಪಡಿಬೇಕು ಅನ್ನುವಂತಹ ಒತ್ತಾಯವನ್ನು ಅವರು ಮಾಡ್ತಾ ಇದ್ದಾರೆ. ಅವತ್ತು ನೋಡಿದ್ದು ನಾವು ವರ್ತನೆ ಹೇಗಿತ್ತು ಅವ್ರದ್ದು ಅಂತ, ಕಲಾಪದಲ್ಲಿ ಅಡ್ಡಿಪಡಿಸಿ ಸ್ಪೀಕರ್ ಖಾದರ್ ಅವರು ಇರುವಂತಹ ಆ ಪೀಠದ ಮುಂದೆ ಹೋಗಿ ಧಿಕ್ಕಾರಗಳನ್ನು ಕೂಗುತ್ತಾ ಆ ಕಾಗದಗಳನ್ನು ಹರಿದು ಪೀಠದ ಮೇಲೆ ಸ್ಪೀಕರ್ ಖಾದರ್ ಅವರ ಮೇಲೆ ಎಸೆದಿದ್ರು, ಉದ್ದಟತನವನ್ನು ತೋರಿದ್ರು, ಪೀಠಕ್ಕೆ ಅಗೌರವವನ್ನು ತಂದಿದ್ರು. ಆ ಕಾರಣಕ್ಕೋಸ್ಕರ ಬಿಜೆಪಿಯ ಹದಿನೆಂಟು ಶಾಸಕರನ್ನ ಸಸ್ಪೆಂಡ್ ಮಾಡಲಾಗಿತ್ತು.